ಗಾಯ್ಸ್, ಎಂತ ಗೊತ್ತುಂಟಾ, ನಮ್ಮ ಹಳ್ಳದಲ್ಲಿ ಮೀನುಂಟು ಅಂತ ನಮ್ಮ ಆತ್ಮೀಯರೊಬ್ಬರು ಹೇಳಿದ್ರು.
ಪಾಪ ಮುಂಚೆ ಮನೆ ಕೆಳಗಡೆ
ಮೀನು ಬೇಟೆಗೆ ಹೋಗ್ತಾ ಇದ್ದೀವಿ.
ಆ ಕಡೆಗೆ ಹೋಗ್ಬೇಕಲ್ವ ನಾವು?
ಎಲ್ಲ ಈ ಕಡೆಗೆ ಇದ್ರೊಳಗೆ ಬಂದವೆಲ್ಲ ಈಗ
ಎಲ್
ಬಾ ಬರ್ರಿ ಬರ್ರಿ.
ಏ ದಪ್ಪಾಗಿರೋ ಕಣ ಕಾಣಲ್ಲ ನಿಂಗೇನಾರು?
ಕಾಣ್ತವೆ. ನೋಡು ನೋಡಿ, ಆ ಕಡೆ ಕೊಟ್ಟಲ್ಲ.
ಸ್ವಲ್ಪ ಇಲ್ಲಿಂದ ನೋಡೋಣ ಒಂದ್ಸರಿ ಎಳ್ಕೊಂಡು ಹೋಗು.
ಹಾಂ ಹಾಂ
ಬಾ ಬಾ, ಇಲ್ಲಿ ಮೀನು
ಇಲ್ಲ ಇಲ್ಲ.
ಬರ್ಬೇಡ.
ಎಲ್ಲಿ?
ಏ ವಾಟರ್ಗೆ ಅಂತ ಐತಲ್ಲಿ ಅಪ್ಪಾಜಿ, ತೊಳೆ ಅಪ್ಪಾಜಿ, ಕೈಯಲ್ಲಿ ನಿಲ್ಲಾಕ್ತೀನಿ.
ಅಲ್ಲಿ ವಾಟರ್ can ಐತೆ, ಹೋಗ್ ಪಾಪ ನೀನ್ ಆ ಕಡೆ ಹೋಗ್.
ಬರುವ ಬರುವ.
ಓ ಅಂತೂ ನಾಲ್ಕೈದು ಕಣ, ನಾನು ನೋಡಿದ್ದೀನಿ.
ಏ ದಪ್ಪ ಚೆನ್ನಾಗಿದೆ ನೋಡಿ, ಕಾಲು ಕೆಜಿ ಬರ್ತದೆ ಒಂದು.
ಓ ನಾಲ್ಕು ಇದಾವೆ ಅಂತ ನೋಡಿದ್ದೀನಿ ನಾನೇ. ಎಳ್ಕ ಎಳ್ಕ ಅದ ಅದೇ
ಸರಿ ಸರಿ ಸರಿ, ಬಗ್ಗೆ ತೊಳೆ ಪರ ಇದು ಮಾಡ್ಬೋದು.
ಎಲ್ಲಿ
ಅಲ್ಲಿ ಇಸ್ಕೊಂಡ್ ಪಾಪ ವಾಟರ್ can ಇದೆ ಪಾಪ.
ವಾಟರ್ಗೆ ಅಂತ ಕೊಡ್ಬೇಕೈತವು.
ಅದೇನು ಮೀನದು?
ಹ್ಞೂ, ಎಲ್ಲ ಉಬ್ಬತೈತಲ್ಲ.
ಮೀನದು ಏ
ಹ್ಞೂ
ಮೀನೇ.
ಮೀನು
ನೋಡಿ.
ಅಂತವು ಒಂದ್ ನಾಲ್ಕೈದಾವೆ ಅವ್ರಿಯ. ನಾವು ನಾಲ್ಕು ಹಿಡ್ಕೊಂಡು ಹೋಗಿ ಸಾಕೋಣ, ನಾಲ್ಕು ಜನಕ್ಕೆ ಒಂದೊಂದು ಹಾಕ್ತದೆ ಇಂದ.
ಸರಿಯಾಗಿ ಹಿಡ್ಕ, ಹಿಡ್ಕೊಂಡ್ ಮಗಳೇ. ಯಾವ ಕಡೆ ತೂತಾಗೈತೆ ಅಂತ ನೋಡೋಣ. ಒಂದ್ ತಪ್ಪು ಚಿನ್ನ ಹಾಕ್ತೆ.
ಮಿಸ್ ಆಗ್ಲೇಬಾರ್ದು ಅದು.
ಹಂಗೆ ಬಾ, ಹಂಗೆ ಬಾ, ಹಂಗೆ ಕಡೆಗೆ. ಸರಿ, ತುಂಬ ಬಾ, ತುಂಬ ಬಾ,
ಮಧ್ಯದಾಗ ಹಿಡ್ಕೋಬೇಕಂಡ್ರೆ ಕಳಿತೀರಂದ್ರೆ
ತುಂಬ ಬಾರ್ದು ಗೆಲುವು ಓಡಾಡ್ರಿ.
ಅಲ್ಲ ಬರೋಣ, ಬರ್ಲೇ ಇಲ್ಲ.
ತೂರ್ಕೆಲ್ಲ ಹೋಗುತ್ತೆ ನೋಡಿ.
ಬರ್ಲೇ ಇಲ್ಲ.
ಆ ಕಡೆಗೆ ಎಗ್ರತ್ತು.
ಯಾಕೆ?
ಬಂದು
ಹೋಯ್ತು ಹೋಯ್ತು ಹೋಯ್ತು.
ಹೋಗ್ ಹೋಗ್, ಎಲ್ಲೋತ್ನಿ
ಅಮೂಲ್ ಗೊತ್ತು, ಅಮೂಲ್ ಗೊತ್ತು, ಅಮೂಲ್ ಗೊತ್ತು.
ಎಷ್ಟೋ
ಹಾಂ, ಅಮೂಲ್ ಗೊತ್ತು.
ಇನ್ನ ಆ ಕಡೆ ಮೂಲೆಯಲ್ಲಿ.
ಯಾಕೆ ಎದ್ದಾಡ್ಕೊಂಡು ನೋಡಲ್ಲಿ. ಕೈ ಯಾಕೆ ಕೆಳಗೆ ಬಲಗಿಟ್ಯಾ ಅಲ್ಲಿ?
ತಡಿ, ಮೀನ್ ಕಾಣು ಫಸ್ಟ್ ಹಾ ಮುಳೆ ಬಾ ನೀರು ತಗೊಳ್ಳಿ.
ಕರೆಕ್ಟಾಗಿ ಇಡ್ಕ ಕರೆಕ್ಟ್.
ಹ್ಮ್ ಬಂದ, ಸರಿ ಬಂದ. ಫ್ರೆಂಡ್ಸ್, ಎಷ್ಟು ಫ್ರೆಂಡ್ಸ್? ಫ್ರೆಂಡ್ಸ್, ನೀವು ಭಾಳ ಬಿಡಿ ಫ್ರೆಂಡ್ಸ್.
ಬಿಡ್ತೀಯಲ್ಲ ತಿಂಗ.
ಬಿಟ್ರೆ ತಿರ್ಗಾ ಇದು ಮಾಡೋದು. ಇನ್ನು ನೋಡಿ, ಇನ್ನು ನೋಡಿ ಲಪ್ಪ.
ಆ ಕಡೆ ಹೋಗೋಣ.
ಅಲ್ಲ
ತಡಿ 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 ತಡಿ.
ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್.
ಆ ಕಡೆಗೆ ಹೋಗಲ್ಲ, ಅಲ್ಲಿ ಕವರ್ ತಂಬ ಹೋಗ ಪಾಪ, ನೀರಿಗೆ ಎಗ್ದತಿ. ಕವರ್ ತಂಬ, ಚೀಲ ಚೀಲನೇ ತಂಬ ಅಲ್ಲಿ.
ನೀರು ಬಿಡ್ತಂತ.
ಇದ್ರಲ್ಲಿ ಇರೋದು ನೀನು.
ಹಿಂಗ್ ಹಿಡ್ಕ, ಉಲ್ಟಾ ಹಿಡ್ಕ ಹಂಗೆ ಹಂಗ.
ನೀರು ಇರುತ್ತೆ, ಎಷ್ಟೊತ್ತಕ್ಕೆ ಇರುತ್ತೆ?
ಏ ಅದು ಸಾಯ್ತ, ಅದು ಸಾಯಲ್ಲ ಅದು.
ಅಲ್ಲ, ಎಷ್ಟೊತ್ತಕ್ಕೆ ಇರುತ್ತೆ?
ರುಪಿ ಪರ್ವವಿ ದಪ್ಪ ಹಿಡ್ದಪ್ಪ ನಾವು.
ಹ್ಮ್ ಸಣ್ಣವ ದಪ್ಪವ.
ಅಯ್ಯೋ
ಗಾಯ್ಸ್, ಎರಡನೇ ರೌಂಡ್ ಹೋಗ್ತಾ ಐತೆ. ಈ ಸತಿ ಜಾಸ್ತಿ ಮೀನ್ ಸಿಗ್ಲಿ.
ಆ ಕಡೆ ಕೊಡ್ಕೊಂಡು ನೋಡಿ.
ಹಾ ಸರನಾ?
ಇಲ್ಲ, ಆ ಕಡೆ ಕೊಡು.
ಹಾ
ಇದಕ್ಕಿನ್ನ ದಪ್ಪದ?
ಆ ಕಡೆ.
ಹಾ ಹಾ.
ಸಿಂಬ ನೋಡಿ, ನೋಡು ಮಣ್ಣು.
ಇವು ಗಾಳಕ್ ಬೀಳಲ್.
ಈ ಮೊಬೈಲ್ ಅದಕ್ಕೂ ಹೇಳ್ತೀನಿ ರುಪಿ.
ಆಗಲೇ ಹರ್ಕೊಂಡೋಗ್ರ.
ಅಪ್ಪಾಜಿ, ಗಾಳಕ್ ಬೀಳಲ್ವಾ ಆ ಕಡೆಗೆ?
ಗಾಣಕ್ಕೆ ಬಿಡ್ತವೆ.
ಹಾ, ದಪ್ಪವು.
ಸಣ್ಣ ಮುಟ್ಟು ಹೋಗ್ತಾನೆ ಮಾಡಿ ನಾನು ಮುಂದಿದ್ದ ಹಿಡ್ಕೋಬೇಕು ನಿಮ್ಗೆ.
ಮತ್ತೆ ಆ ಕಡೆ ನೋಡು.
ಉಳಾಪ್ಟಿ ಇದ್ದವು.
ಮತ್ತೆ ನಾನು ಕನ್ನಡ
ನೀರ್ ಹಾಕೊಂಡು
ಗೊತ್ತು.
ಅಯ್ಯಪ್ಪ, ಕೈ ಕೈ ಹೊಡಿತಾ.
ಮೊಬೈಲ್ ಅಯ್ಯಪ್ಪ, ಏನೋ ಒಂದು ಗುಣ ಅಂತ ನನಗೆ ಭಯ ಆಗ್ತಾ ಇದೆ.
ಹಿಂದ್ಗೆ ಬಲೆ ಚೆನ್ನಾಗಿಲ್ಲ.
ಬಾ ಮುಂದಪ್ಪ. ನಿಧಾನಪ್ಪ, ಬೇಟೆ ಹಾಕಿ ಮಾಡ್ತೀನಿ, ಕಾಣಲ್ಲ. ಮಕ್ಕಳು ತಪಸ್ಸು ಮಾಡುತ್ತೆ. ಯಾಕಂದ್ರೆ ಬೆಳಗ್ಗೆ
ಸಿಕ್ಕೈತಾ?
ಸರಿ ಕಾಣಲ್ಲ.
ಕತ್ಲಾಗ್ತೈತಲ್ಲ.
ಏ ನಡಿ ನಡಿ, ಬೋಲೆ ಬಳಿ ಹೋಗುತ್ತೆ. ಬಳಿಕ ಹೋದ್ರೆ ಸಂಜೆ ಎತ್ತು ನೋಡೋಣ. ಅದೇಪ್ಪ.
ನಾನೇ ಹೇಳ್ತೀನಿ.
ಅವೇ ಅವೇ.
ಇಲ್ಲಿ ಎಗ್ರಲ್ವಾ?
ತಗೋ ಫಸ್ಟ್ ಹಾಕು, ಫಸ್ಟ್ ಹಾಕು.
ನಾನು ತೂತ್ ಕಿತ್ತಲೇನೋ ಹೋಯ್ತೇನೋ ಅನ್ಕಂಡೆ.
ಅದೆಲ್ಲೈತೆ ಹೇಳು. ಇವರಾಗೆ ಹೋಗಿ ಮೀನೆಲ್ಲ.
ಪಾಪ ದೊಡ್ಡವ ದೊಡ್ಡವ ದಾಸ ಕೊಡು.
ಚಿಕ್ಕ ಚಿಕ್ಕ ಒದ್ದು. ಹಾ ಹಾ, ಓತು ಓತು.
ನಾನು ಬಿಗ್ಗಾಗಿ ಹಿಡ್ಕೊಂಡಿದ್ದೀನಿ.
ಇದು ಎರಡನೇದು, ಇದು ದೊಡ್ಡದು ಎರಡನೇ ಮೀನು.
ಎರಡನೇ ಮೀನು.
ಇಲ್ಲಿ ಬಾಪುಜಿ.
ನಮ್ಗೆ ಇವನ್ ಹಿಡಿಯಕ್ ಬರಲ್ಲ ಪಾಪ.
ಅಪ್ಪ ಮೀನು.
ಅವೆಲ್ಲ. ಹೋಗ್ಬಿಟ್ಟು ಅವನು ಇಟ್ಕೊಳಲ್ಲು. ಅದೇ ಇವನ್ನಂತ ತೆಗಿಬೇಡ, ಎಲ್ಲ ತಳವನುವ. ಅಲ್ಲೆಲ್ಲ ಓಟು ನೋಡು.
ಇದನ್ನು ಹಿಡ್ಕಣ, ಸೀಗಡಿ ಆಗುತ್ತಲ್ವಾ ಇದು?
ಹ್ಮ್ ಹ್ಮ್
ಸಣ್ಣ ಮೀನು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪಪ್ಪ?
ಹ್ಮ್. ದಪ್ಪದೆಲ್ಲ ಹೋತದು.
ಅಪ್ಪಾಜಿ ದಪ್ಪ ತೀರ ದಪ್ತು ಯಾಕತ್ತ ಧೂಳು ಎಬ್ಬಿಸ್ಕೊಂಡು ಹೋತು.
ಹ್ಮ್. ಎಲ್ಲ ಮಣ್ಣೊಳಗೆ ಬಚ್ಚಿಕೊಂಡೈತಿ.
ಪಿನ್ನ ಓಲ್ ಓಲ ತೆಗಿ.
ಆಮೇಲೆ ನಾವು ಸರಿಯಾಗಿ ಹಿಡಿದ್ರಲ್ಲ ಮೂಲೆಗೆ 6 ವರ್ಷ ಮೀನು ಸಿಕ್ಕಿ ಬಂದ್ರೆ
ಹ್ಮ್ ಹ್ಮ್
ನಾನು ಓಡ್ಕೊಂಬತ್ತೀನಿ ಈ ಕಡೆ ಮೂಲೆಯಿಂದ ಅಲ್ಲಾಡ್ಕೊಂಡು
ಹ್ಮ್
ನಂದಿ ನೀನು ವಿಡಿಯೋ ಮಾಡಕ್ ಹೋಗ್ಬೇಡ ಬಾಯಿಸೋದು.
ಹ್ಮ್ ಹ್ಮ್
ಮಧ್ಯಕ್ಕೆ ಒಬ್ರಿದ್ರೆ ಮೀನು ಸಿಗ್ತವೆ.
ಹ್ಮ್.
ರೂಪಿ ಎಲ್ಲರೂ ಓಲಿದ್ರೆ,
ಮತ್ತಾಗ ಓಲೆ
ಓಲಿಲ್ದಿರೋದ್ರಿಂದ ತಪ್ಪಿಸ್ಕೊಂಡು ಹೋಗ್ತಾರೆ.
ಹ್ಮ್
ಅದ ಹಂಗೆ
ಹ್ಮ್ ಹಂಗೆ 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 ಹಂಗೆ.
ಅದನ್ನೇ ಯಾವಾಗ ಹಾಳು ಮಾಡ್ತೀನಿ ತಾಡು, ಫಸ್ಟ್ ಹಾಕಿ.
ಹ್ಮ್
ಇಲ್ಲೆಲ್ಲ ಎತ್ ಮಗ, ನಾ ಎತ್ಕೊಂಡು ಹೋಗ್ತೀನಿ.
ಹ್ಮ್. ಎರಡಾಗವೀಗ,
ಆದ್ರೂ ಈಗ
ಇನ್ನ ಎರಡವೆ ಅಂತನಾ ಅದ್ರೊಳಗೀಗ?
ಇಲ್ಲ, ನನಗೊಂದೇ ಗೊತ್ತಾಯ್ತದು.
ಅಲ್ಲ, ಈ ಕಡೆಗೆ ಏನಾದ್ರು ಬಂದ್ಗಿಂದಿರ್ತಾವ?
ಈಗ ಅಲ್ಲಾಡ್ಸುವಲ್ಲ,
ಅವು ಹೇಳಕ್ ಬರಲ್ಲ,
ಹ್ಮ್
ಎಲ್ಲ ತೂರ್ಕೊಂಡು ಹೋಗ್ಯಾವಲ್ಲ ಮೀನು ತೂತಾಗಿ.
ಹ್ಮ್.
ಚೆನ್ನಾಗಿರ್ಬೇಕು ಸೊಳ್ಳೆ ಪದ್ರ ಹಿಡಿಯೋಕ್ಕೆ.
ಸೊಳ್ಳೆ ಪದ್ರ ಚೆನ್ನಾಗಿ ಒಂದೇ ಸತಿ ಬರೋವೇನು ರೂಪಿ?
ಅದೆಷ್ಟು ಆಳ ಆಯ್ತದು?
ಅದು ಅದು ಜಾಸ್ತಿ ಆಯ್ತಪ್ಪಾಜಿ.
ಯಾವುದು
ಅಂದ್ರೆ ಎಷ್ಟಡಿ?
ವಾ, ಹ್ಞೂ ದೊಡ್ಡ ಸಿಕ್ತು, ಆಗಲೇ ಸಿಕ್ತಲ್ಲ ಸೇಮ್ ಎರಡು ಒಂದೇ ಅಣ್ಣ ತಮ್ಮಂದಿರು ಸಿಕ್ತವ್ರಿ ಇಬ್ರು.
ಎರಡಾದ್ವು.
ನಾನು ನಂದಿ ಸೇಮ್ ಇಬ್ರು ಹಂಗವಿ ಬಿಟ್ಟಿದ್ರೆ ದೊಡ್ಡದಾಗೋದು ಇದು.
ಹ್ಮ್ ಹ್ಮ್.
ಆಯ್ಕ ಕತ್ಲಾಗುತ್ತೆ.
ಆಯ್ಕ ಆಯ್ಕ ತಿಂಬನ.
ಗಾಯ್ಸ್, ಈ ವರ್ಷದ ಕೊನೆಯಲ್ಲಿ ಮೊದಲನೇ ಸತಿ ಫಿಶ್ ಹಂಟಿಂಗ್ ಮಾಡಿದ್ದೀವಿ. ಅದು ಆ ತೂತಾಗಿರೋ ಸೊಳ್ಳೆ ಪರದಲ್ಲಿ ಮುತ್ಸಂಜೆಲಿ ಕತ್ಲಾಗ್ಬಿಟ್ಟೈತೆ ಅಲೆಯ, ಸಾಯಂಕಾಲ ಹೊತ್ತೈತೆ.
ಅದು ದಿನೇಶಣ್ಣ ಬಂದು ಹೇಳ್ತು. ದಿನೇಶಣ್ಣ ಹೇಳಿಲ್ಲ ಅಂದಿದ್ರೆ ಮೀನು ಸಿಗ್ತಾ ಇರಲಿಲ್ಲ. ಇವತ್ತು ನಾವು ಮೀನು ಹಿಡಿತಿರ್ಲಿಲ್ಲ, ಮೀನು ಸಾರಾಗೆ ಊಟ ಮಾಡೋಕೆ ಆಗ್ತಿರ್ಲಿಲ್ಲ. ನೋಡಿ, ಇವು ಸಣ್ಣ ಮೀನು, ಇವು ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ ಸಾಂಬಾರು. ಈ ಮಂಗಳೂರು ಮೀನ್ಗಿನ್ನವ ನಮ್ಮ ಊರುಗಳ ಕಡೆಯಲ್ಲಿ ಕೆರೆ ಮೀನು, ಈ ಕೋಡಿ ಬಿದ್ದು ನೀರು ನಿಂತ್ಕೊಂಡು ಬತ್ತೋಗ್ತಾ ಇರ್ತಾವಲ್ಲ, ಅಲ್ಲೆಲ್ಲ ಸಿಗ್ತಾವಲ್ಲ ಮೀನುಗಳು, ಆಹಾ ಅವು ಏನು ಸಾಂಬಾರು ಸಖತ್ತಾಗುತ್ತೆ ಗೊತ್ತಾ ಮೀನು ಸಾರು. ಅದು ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಾವೆ. ಇಲ್ಲೋಡಿ, ಇವೆರಡೇ ದಪ್ಪ ಸಿಕ್ದವು, ಇನ್ನು ಮಿಕ್ತವೆಲ್ಲ ಮೀಡಿಯಮ್ ಸೈಜ್ 100 ಗ್ರಾಮ್ಸ್ ಆ ಥರದವು ಸಿಕ್ಕಿದ್ದು. ಇವೆರಡು ಎಷ್ಟು ಚೆನ್ನಾಗವೆ ಇಲ್ಲಡಿ, ಒಂದೊಂದು ಚಿಕ್ಕದು ಏಡಿಕಾಯಿ ಕೂಡ ಸಿಕ್ತು. ವಾವ್, ಇದೊಂದು ಆನೆ ಮೀನು ಮರಿ ಸಿಕ್ಕೈತೆ, ಕೊರ್ವ. ವಾವ್ ವಾವ್ ವಾವ್, ಇವತ್ತು ಮೀನು ಉಜ್ಜದೆಯಾ, ಮೀನು ಉಳಿಲಿ ಊಟ ಮಾಡದೆಯಾ. ಬರ್ರಿ ಮೀನು ಉಜ್ಜನ. ಫಸ್ಟ್ ಇವೆರಡು ದೊಡ್ಡ ಉಜ್ಕೊಂಬಿಡಮ್ಮನ. ಬಾ ಬಾ ಬಾ, 100 ಗ್ರಾಮ್ ಇರ್ಬೋದೇನೋ ಇದು, 100-150 ಗ್ರಾಮು. ಇದರಲ್ಲೇ ಸಾಂಬಾರು ಚೆನ್ನಾಗಾಗೋದು. ವಾವ್, ಇವತ್ತು ಈ ಮೀನೆಲ್ಲ ಉಜ್ಜಿ ಸಾಂಬಾರು ಮಾಡೋಷ್ಟರಲ್ಲಿ ರಾತ್ರಿ 11, 11:30 ಆಗ್ಬೋದೇನೋ. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಹಿಡ್ಕೊಂಡಿದ್ಕಂಗೆ ಎದ್ದಾಡ್ತು.
ಈಗ ಏನ್ ಮಾಡ್ತಿದ್ವಿ ಗೊತ್ತಪ್ಪಾಜಿ, ನಾವು ಮೀನಿಗೆ ಸ್ನಾನ ಮಾಡಿಸ್ತಾ ಇದೀವಿ. ಕಲ್ಲು ಉಜ್ಜಿ ಸ್ನಾನ ಮಾಡಿಸ್ತಾ ಇದೀವಿ. ಅದು ಸಿಕ್ಕಾಪಟ್ಟೆ ಜಾಸ್ತಿ ಸಿಂದ.
ಈ ಪಟ್ ಬೇಗ ಬೇಗ ಉಜ್ಜೋದಾಗ್ಬಿಟ್ರತ್ತಾಗೆ. ಇದೊಂದು ದಪ್ಪದು ಉಜ್ಜಿರ್ಲಿಲ್ವ ಆವಾಗ್ಲೇಯ? ಓಹೋ, ಅದೊಂದು ಉಜ್ಜಿದ್ದ, ಇದೊಂದು ಉಳ್ಕೊಂಡೈತೆ ಹಂಗಾರೆ. ಉಜ್ಜು ಉಜ್ಜು ಬೇಗ ಉಜ್ಜಿರಿ ಅತ್ತ ಉಜ್ಜಿ. ಇವತ್ತು ಆದಷ್ಟು ಬೇಗನೆ ಅಡುಗೆ ಮಾಡ್ಬಿಟ್ಟು ಉಂಬನ. ಗೈಸ್, ನೀವು ಯಾವ ಊರಿಂದ ಈ ವಿಡಿಯೋ ನೋಡ್ತಾ ಇದ್ದೀರ ಅಂತ ಕಮೆಂಟ್ ಹಾಕ್ರಿ. ಈ ವಿಡಿಯೋ ಎಲ್ಲಿಗೆಲ್ಲ ರೀಚ್ ಆಗೈತೆ ಅಂತ ನೋಡಬೇಕು, ಅದಕ್ಕೋಸ್ಕರ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಕೂಡ ಮರಿಬೇಡ್ರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ಮರ್ತ್ಬಿಟ್ಟಿರ ಸಬ್ಸ್ಕ್ರೈಬ್ ಆಗೋದ.